Tuesday morning. ಇವತ್ತಿನ ಪೂಜೆ ಎಲ್ಲ ಮುಗಿದ ನಂತರ ಇವತ್ತಿನ ತಿಂಡಿಗೆ ನಾನು ಬಾಳೆಕಾಯಿ ಗ್ರೇವಿ ಹಾಗೆ ಅದರ ಜೊತೆಗೆ ಕಾಂಬಿನೇಷನ್ ಆಗಿ ಚಪಾತಿ ಕೂಡ ಮಾಡ್ಕೊಂಡಿದ್ದೆ. ನಾನಿಲ್ಲಿ ಬಾಳೆಕಾಯಿನ ಅವತ್ತು ಬನಶಂಕರಿಗೆ ಹೋಗಿದ್ನಲ್ಲ, ಅವತ್ತಿನ ದಿನ ತೊಗೊಬಂದಿದ್ದೆ. ತುಂಬ ಫ್ರೆಶ್ ಆಗಿತ್ತು. ಬಾಳೆಕಾಯಿನ ನೀಟಾಗಿ ವಾಶ್ ಮಾಡಿ ಕಂಪ್ಲೀಟಾಗಿ ಸಿಪ್ಪೆ ತೆಗೆದು ಹಾಗೆ ಕಟ್ ಮಾಡಿ ಫ್ರೈ ಮಾಡ್ಕೊತಿದ್ದೀನಿ. ಅದ್ರ ಜೊತೆಗೆ ಇವತ್ತು ಬೇಸಿಕ್ ಮಸಾಲೆನ ಯೂಸ್ ಮಾಡಿಕೊಂಡು ಬಾಳೆಕಾಯಿ ಗ್ರೇವಿನ ಮಾಡ್ಕೊತಾ ಇದ್ದೀನಿ. ಗ್ರೇವಿ ತುಂಬ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿ ಕೂಡ ಬಂದಿತ್ತು. ಚಪಾತಿಗೆ ಕಾಂಬಿನೇಷನ್ ತುಂಬ ಚೆನ್ನಾಗಿ ಹೊಂದ್ಕೋತಾ ಇತ್ತು. ನಿಮಗೇನಾದರೂ ಈ ರೆಸಿಪಿ ಏನಾದರೂ ಬೇಕು ಅಂದರೆ ನಾನು ಮುಂದೊಂದು ದಿನ ಬಾಳೆಕಾಯಿನ ತೊಗೊಬಂದು ಈ ರೆಸಿಪಿನ ಖಂಡಿತವಾಗ್ಲೂ ನಿಮ್ಮ ಮುಂದೆ ತೋರಿಸ್ತೀನಿ. ಹಾಗೆ ನನ್ನ ಮಗಳಿಗೆ ಇವತ್ತು ಒಂದು ಪ್ರಾಜೆಕ್ಟ್ ವರ್ಕ್ ಕೂಡ ಇತ್ತು, ಅದನ್ನು ಕೂಡ ಮಾಡಿಕೊಡೋಣ ಅಂತ ಮೆಟೀರಿಯಲ್ಸ್ ಎಲ್ಲ ನಾನು 2 ಡೇಸಿಂದನೇ ತೊಗೊಂಬಂದು ಇಟ್ಕೊಂಡಿದ್ದೆ. ಸೊ ನನಗೆ ಟೈಮ್ ಇರಲಿಲ್ಲ ಮಾಡಿಕೊಡೋದಕ್ಕೆ, ಹಾಗಾಗಿ ಇವತ್ತು ಅದನ್ನು ಕೂಡ ಮಾಡ್ಕೊಂಬರೋಣ ಅಂತ ಅದನ್ನು ಕೂಡ ರೆಡಿ ಮಾಡಿಕೊಂಡೆ. ನನಗೆ ಈ ಥರ ಎಲ್ಲ ಪ್ರಾಜೆಕ್ಟ್ ವರ್ಕ್ ಮಾಡಬೇಕು ಅಂತಂದರೆ ತುಂಬಾ ಇಷ್ಟ. ನಾನಂತೂ ಪ್ರಾಜೆಕ್ಟ್ ವರ್ಕ್ ಎಲ್ಲ ಯಾವಾಗ ಕೊಡ್ತಾರೆ ಅಂತ ವೆಯ್ಟ್ ಮಾಡ್ತಾನೆ ಇರ್ತೀನಿ ಸ್ಕೂಲಲ್ಲಿ. ಪ್ರಾಜೆಕ್ಟ್ ವರ್ಕ್ ಎಲ್ಲ ಮುಗಿಸೋದಕ್ಕೆ ನನಗೆ 2 ಇಂದ 3 ಅವರ್ಸೇ ಹಿಡಿದುಬಿಡ್ತು. ಕಂಪ್ಲೀಟಾಗಿ ಎಲ್ಲ ಕಟ್ ಮಾಡಿ ಅದರ ಡಿಸೈನ್ಸ್ ಎಲ್ಲ ರೆಡಿ ಮಾಡಿಕೊಂಡು ಪೇಜಸ್ ಎಲ್ಲ ಡಿಸೈನ್ ಮಾಡೋದಕ್ಕೆ ನನಗೆ ತುಂಬಾ ಟೈಮ್ ಹಿಡಿದುಬಿಡ್ತು. ಹಾಗೆ ಇವತ್ತಿನ ರಾತ್ರಿ ಊಟಕ್ಕೆ ನಾನು ಮಶ್ರೂಮ್ ಗ್ರೇವಿ ಕೂಡ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು, ನಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು. ಈ ರೆಸಿಪೀಸ್ನ ನಾನು ಕಂಪ್ಲೀಟ್ ಯೂಟ್ಯೂಬ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದಲ್ಲಿ ಖಂಡಿತವಾಗ್ಲೂ ಒಂದು ಲೈಕ್ ಕೊಡಿ.